ಒಬ್ಬ ಬಾಲಕ ಒಂದು ದಿನ ಭಗವಾನ್ ಬುದ್ಧನಲ್ಲಿ ಹೇಳುತ್ತಾನೆ, ಗುರುಗಳೇ, ನಾವು ನಮ್ಮ ಜೀವನದಲ್ಲಿ ಮಾಡುವ ಅತ್ಯಂತ ದೊಡ್ಡ ತಪ್ಪು ಯಾವುದು ಎಂದು. ಅದಕ್ಕೆ ಬುದ್ಧ, ನೋಡು ಬಾಲಕ, ನಾವು ನಮ್ಮ ಜೀವನದಲ್ಲಿ ಮಾಡುವ ಅತ್ಯಂತ ದೊಡ್ಡ ತಪ್ಪು ಯಾವುದು ಎಂದರೆ ನಾವು ನಮ್ಮ ಬಳಿ ಇನ್ನೂ ಸಾಕಷ್ಟು ಸಮಯವಿದೆ ಎಂದು ತಿಳಿಯುವುದು. ಸಮಯವು ಉಚಿತ, ಅದಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಹಾಗಂತ ಸಮಯವನ್ನು ಎಷ್ಟೇ ಶ್ರೀಮಂತರಿಂದಲೂ ಖರೀದಿಸಲು ಸಾಧ್ಯವಿಲ್ಲ. ಆದರೆ ಅದನ್ನು ಯಾರು ಬೇಕಾದರೂ ಖರ್ಚು ಮಾಡಬಹುದು. ಸಮಯವನ್ನು ನಾವು ಇಟ್ಟುಕೊಳ್ಳಲು ಸಾಧ್ಯವಿಲ್ಲ, ಆದರೆ ಅದನ್ನು ನಾವು ಕಳೆಯಬಹುದು. ಮತ್ತು ಒಮ್ಮೆ ಸಮಯವನ್ನು ಕಳೆದರೆ ತಿರುಗಿ ಪಡೆಯಲು ಸಾಧ್ಯವೇ ಇಲ್ಲ ಎಂದು. ಜೀವನದಲ್ಲಿ ಸಮಯದ ಮೌಲ್ಯವು ಬಹಳ ಮುಖ್ಯವಾಗಿದೆ. ಸಮಯವು ನಮ್ಮನ್ನು ನಗಿಸುವುದು, ಸಮಯವು ನಮ್ಮನ್ನು ಅಳಿಸುವುದು, ಸಮಯವು ನಮಗೆ ಬಹಳಷ್ಟು ಕಲಿಸುವುದು. ಸಮಯದ ಮಹತ್ವ ತಿಳಿದವನು ಗುರಿ ಮುಟ್ಟುವನು. ಸಮಯದ ಮಹತ್ವ ತಿಳಿಯದೆ ಸಮಯವನ್ನು ಕಳೆದುಕೊಂಡವನು ಕೊರಗುವನು. ಜೀವನವು ಬೊಗಸೆಯಲ್ಲಿ ಶೇಖರಿಸಿಟ್ಟ ನೀರಿನಂತೆ, ಎಷ್ಟೇ ಪ್ರಯತ್ನಿಸಿದರೂ ಸಮಯ ಸರಿದಂತೆ ಅದು ಬಸಿದು ಹೋಗುವುದು. ಆದುದರಿಂದ ಸಮಯವನ್ನು ಬಸಿದು ಪೋಲಾಗುವ ಮುನ್ನ ಬಳಸಬೇಕು. ಪ್ರತಿ ಕ್ಷಣ ವ್ಯರ್ಥವಾಗದಂತೆ. ಮನುಷ್ಯನಿಗೆ ಸಾಮಾನ್ಯ ಜ್ಞಾನದ ಕೊರತೆ ಇದ್ದರೂ ಪರವಾಗಿಲ್ಲ, ಸಮಯ ಪ್ರಜ್ಞೆ ಇರಲೇಬೇಕು. ಹಾಗಂತ ಈಗ ಬದುಕಿನ ಬಗ್ಗೆ ಯೋಚಿಸುತ್ತಾ ಕೂರಬೇಡಿ, ಯಾಕಂದರೆ ಬದುಕು ಯೋಚನೆಗಳಿಗಿಂತಲೂ ವೇಗವಾಗಿ ಸಾಗುತ್ತಿರುತ್ತದೆ. ಈಗ ಅರ್ಥ ಆಗುತ್ತಿಲ್ಲ ಅಲ್ಲವೇ? ಎಲ್ಲರೂ ಎಲ್ಲವೂ ಸಮಯ ಬಂದಾಗಲೇ ಅರ್ಥ ಆಗೋದು. ಧನ್ಯವಾದಗಳು.